Hi hello everyone, welcome back to my channel. ಬನ್ನಿ ಚಳಿಗಾಲಕ್ಕೆ ಬೇಕಾದಂಥ ಖಾರವಾದಂಥ ಒಂದು Instant ಚಟ್ನಿ ರೆಡಿ ಮಾಡೋಣ.
ನೋಡಿ, ಹುರುಳಿಕಾಯಿ ಚಟ್ನಿ. ಇವಾಗ ಚಳಿಗಾಲ ಬೇರೆ, ಬಾಯಿ ಏನಾದರೂ ಕೇಳುತ್ತೆ, ಖಾರವಾಗಿ ತಿನ್ನಬೇಕು, ಏನಾದರೂ ತಿನ್ನಬೇಕು ಅಂತ ಹೇಳಿ. ನಾವು ಇದನ್ನು ಖಾರ ಖಾರವಾಗಿ ತುಂಬ ಬಿಸಿ ರೊಟ್ಟಿ ಜೊತೆ, ಚಪಾತಿ ಜೊತೆ ತಿನ್ಬೋದು. ಮನೇಲಿ ಏನು ಇಲ್ಲದೆ ಇರುವಾಗ ಇದನ್ನು ಇನ್ಸ್ಟಂಟಾಗಿ ಬೇಗ ರೆಡಿ ಮಾಡ್ಬೋದು. ಅಷ್ಟೇ ವಿಟಮಿನ್ ಯುಕ್ತ ಒಂದು ಆಹಾರ ಇದು. ಬನ್ನಿ ಇವಾಗ ಈ ಹುರುಳಿಕಾಯಿ ಚಟ್ನಿ ಮಾಡೋದಕ್ಕೆ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಯಾವ್ಯಾವು ಅಂತೇಳಿ ನೋಡೋಣ. ಇಲ್ಲಿ ಹುರುಳಿಕಾಯಿ ಚಟ್ನಿಗೆ ಮಾಡಲು ಬೇಕಾಗಿರುವ ಸಾಮಗ್ರಿಗಳನ್ನ ನೋಡೋಣ. ನಾ ಇಲ್ಲಿ 1 ಕಪ್ ಆಗುವಷ್ಟು ಹುರುಳಿಕಾಳು ತೊಗೊಂಡಿದ್ದೀನಿ. ಖಾರಕ್ಕೆ ಒಣಮೆಣಸಿನ್ಕಾಯಿ, ಸುಲಿದಿಟ್ಟಿರೋ ಒಂದು 4-5 ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು, ಬೆಲ್ಲ, ಉಪ್ಪು, ಕರಿಬೇವು ಕೊತ್ತಂಬರಿ, ಕರಿಯೋದಕ್ಕೆ ಎಣ್ಣೆ, ಪುಟಾಣಿ ಮತ್ತು ಒಣ ಕೊಬ್ಬರಿ. ಇದು ಆಪ್ಷನಲ್, ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ನಡೆಯುತ್ತೆ. ಇಷ್ಟು ಸಾಮಗ್ರಿಗಳು.
ಮೊದಲು ಒಂದು ಪಾತ್ರೆ ತೊಗೋಬೇಕು. ಆ ಪಾತ್ರೆಯಲ್ಲಿ ನಾವು 1 ಕಪ್ ಆಗೋಷ್ಟು ಹುರುಳಿಕಾಳು ತೊಗೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು 15 ನಿಮಿಷಗಳ ಕಾಲ ಒಂದು ಬೆಚ್ಚಗಿನ ನೀರಲ್ಲಿ ನೆನೆ ಇಡಬೇಕು. ಅಷ್ಟು ನೆನೆ ಇಟ್ಬಿಟ್ರೆ ಸಾಕು. ನಾವು ಆಮೇಲೆ ಅದನ್ನ ಫ್ರೈ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಾಗುತ್ತೆ. ಇವಾಗ ನಾವು ಇದನ್ನ 15 ನಿಮಿಷ ನೆನೆ ಬಿಡೋಣ ಬೆಚ್ಚಗಿನ ನೀರಲ್ಲಿ. ನೋಡಿ, ಇವಾಗಿದು 15 ನಿಮಿಷಗಳ ಕಾಲ ನೆನೆ ಬಿಟ್ಟಿದ್ವಿ. ಇಷ್ಟು ಸಾಕು. ನಾವಿವಾಗ ಫ್ರೈ ಮಾಡ್ಕೊಳ್ಳೋಣ. ನಂತರ ಒಂದು ಪಾನ್ ಅಥವಾ ಒಂದು ಸಣ್ಣ ಇದನ್ನು ಇಟ್ಕೊಂಡ್ಬಿಟ್ಟು, ಹಂಚಿಟ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಮೊದಲು ಹುರುಳಿಕಾಯಿನ ಮಾತ್ರ, ಹುರುಳಿಕಾಳನ್ನ ಚೆನ್ನಾಗಿ ಹುರ್ಕೋಬೇಕು. ರೀತಿ ನೋಡಿ, ಹುರಿತಿದ್ದೀನಲ್ಲ, ಸಣ್ಣ ಉರಿಲಿ ಹುರಿಬೇಕು. ಚೆನ್ನಾಗಿ ಹಸಿದು ಇದು ಹೋಗೋವರೆಗೂ ಸ್ವಲ್ಪ ಹುರಿಬೇಕು. ನೋಡಿ ಹೇಗೆ ಚಟ್ ಚಟ್ ಅಂತ ಸೌಂಡ್ ಬರ್ತಾ ಇದೆ ಹುರಿದ್ಬಿಟ್ಟು. ಇದು ಹುರಿತಾ ಇದೆ ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಿ ಪಟ್ ಅಂತ ಸೌಂಡ್ ಬರ್ತಾ ಇದೆ. ಹೀಗೆ ಒಳಗೆಲ್ಲ ಹುರಿದಿದೆ ಅಂತ ತುಂಬ ಘಮ ಘಮ ಅನ್ನುತ್ತೆ ಚಟ್ನಿ. ಇದನ್ನು ನೀವು ರೊಟ್ಟಿ ಜೊತೆ, ರೈಸ್ ಜೊತೆ, ಚಪಾತಿ ಜೊತೆ ಎಲ್ಲ ತಿನ್ಬೋದು. ಇವಾಗ ನಾವು ಏನು ಹಾಕೊಳ್ಳೋಣ, ಒಣ ಮೆಣಸಿನ್ಕಾಯಿ ಹಾಕೊಳ್ಳೋಣ. ನಾವು ಮೊದಲಿಗೆ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡ್ಬಿಟ್ರೆ ಅದೆಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೆ ಇವಾಗ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡೋಣ. ನೋಡಿ, ನಾನು ಇವಾಗ ಆಗಲೇ ತೊಗೊಂಡಿದ್ನಲ್ಲ ಖಾರಕ್ಕೆ ಬೇಕಾದ ಒಣಮೆಣ್ಸಿನ್ಕಾಯಿನ, ಅದನ್ನು ಸಹ ಹಾಕ್ತಾಯಿದ್ದೀನಿ. ಅದನ್ನು ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೋಬೇಕು ಹಸಿದು ಹೋಗೋವರೆಗೂ. ಅದು ಸ್ವಲ್ಪ ಮೆತ್ತಗಿದ್ದರೂ ಖಾರ ಸಣ್ಣಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾವು ಚೆನ್ನಾಗಿ ಹುರಿಬೇಕು.
ನೋಡಿ, ಇವಾಗ ಇದನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ಅದಕ್ಕೆ ಏನೇನೆಲ್ಲ ಹಾಕಬೇಕು ಅಂತ. ಈ ಹುರುಳಿಕಾಳನ್ನ ನಾನು ಹಾಕೋತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಏನು ಹಾಕಬೇಕು ಅಂದರೆ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ನಾವು ಎಷ್ಟು ಹಾಕ್ತೀವೋ ಚಟ್ನಿಗೆ, ಯಾವುದೇ ಚಟ್ನಿಗಾದರೂ ಕಂಪು ಜಾಸ್ತಿ. ಇದಿಷ್ಟು ಬೆಳ್ಳುಳ್ಳಿ, 2 ಸುಲಿದಿಟ್ಟಿರೋ ಬೆಳ್ಳುಳ್ಳಿ ಹಾಕೊಂಡಿದ್ದಲ್ಲ, ಅದು ನಾನು ಹಾಕೊಂಡಿದ್ದೀನಿ. ನೆಕ್ಸ್ಟ್ ಕರಿಬೇವು ಕೊತ್ತಂಬರಿ, ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟ್ ಸ್ವಲ್ಪ ಪುಟಾಣಿ, ನೆಕ್ಸ್ಟ್ ಇದು ಪುಟಾಣಿ ಮತ್ತು ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ.
ನಾನಿವಾಗ ಇದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಇರೋಗೆ ಚೆನ್ನಾಗಿ ರುಬ್ಕೊಳ್ತಾ ಬರ್ತೀನಿ. ಮಿಕ್ಸಿ ಮಾಡಿದ್ಮೇಲೆ ಅದು ಹೇಗೆ ಬರುತ್ತೆ, ಹೇಗಾಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಹೇಗೆ ಬಂದಿರುತ್ತೆ ಅಂತ. ನೋಡಿ, ಇವಾಗ ಇದು ನೀರು ಹಾಕ್ದೆ ರುಬ್ಬದೇ ಇರೋಕ್ಕೆ ಸ್ವಲ್ಪ ಬೇಗ ಸಣ್ಣಕ್ಕಾಗಿದೆ. ಇನ್ಮೇಲೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಟೀ ಗ್ಲಾಸಲ್ಲಿ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಮಿಕ್ಸಿ ಮಾಡ್ತಾ ಬನ್ನಿ. ಮೊದಲೇ ಯಾಕೆ ನೀರು ಹಾಕ್ಬಾರ್ದು ಅಂದರೆ ಇದು ಬೇಗ ಸಣ್ಣಗಾಗಲ್ಲ ಮೊದಲೇ ನೀರು ಹಾಕಿದರೆ. ಅದಕ್ಕೆ ಸ್ವಲ್ಪ ಈ ರೀತಿ ಇಷ್ಟು ಸಣ್ಣಕ್ಕಾದಮೇಲೆ ನೀವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ನೋಡ್ತಾ ಗಟ್ಟಿಯಾಗಿ ರುಬ್ತಾ ಬರಬೇಕು. ನೋಡಿ, ಈ ರೀತಿ ಗಟ್ಟಿಯಾಗಿ ರುಬ್ಕೊಳ್ಳಿ. ಯಾಕಂದರೆ ಗಟ್ಟಿಯಾಗಿ ರುಬ್ಬೋದ್ರಿಂದ ನಾವು ಇದನ್ನು 2-3 ದಿನ ಸ್ಟೋರ್ ಮಾಡಿ ಇಡಬಹುದು. ನೀರಾದರೆ ಬೇಗ ಹಾಳಾಗುತ್ತೆ. ನೋಡಿ ಹೇಗಾಗಿದೆ ಚಟ್ನಿ.
Instant ಹುರುಳಿಕಾಳು ಚಟ್ನಿ ರೆಡಿ ಟು ಈಟ್.
ನೋಡಿ, ಯಾರೆಲ್ಲ ಮನೆಯಲ್ಲಿ ನಿಮ್ಮ ಮಕ್ಕಳು ಈ ರೀತಿ ಹುರುಳಿಕಾಳು ಪಲ್ಯ ತಿನ್ನಲ್ಲೋ ಈ ರೀತಿ ಚಟ್ನಿ ಮಾಡಿಬಿಟ್ಟು ಬಿಸಿ ರೊಟ್ಟಿಗೆ ಸುತ್ತಕೊಡಿ, ರೋಲ್ ಮಾಡಿ ಬಾಕ್ಸಲ್ಲಿಡಿ. ಯಾಕೆ ತಿನ್ನಲ್ಲ ನೋಡೋಣ, ಒಂದ್ಸತಿ ಟ್ರೈ ಮಾಡಲ್ಲ,
ಚೆನ್ನಾಗಿರುತ್ತೆ ತಿಂದರೆ. ಇದು ಹೇಗೆ ಬಂದಿದೆ ಅಂತೇಳಿ ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮತ್ತು ಶೇರ್ ಮಾಡಿ.